Friends, welcome to Roopa Vishwa YouTube channel. Friends, ಇವತ್ತಿನ ವಿಡಿಯೋ ಆಲ್ರೆಡಿ ನೀವು ತಮ್ಮಲ್ಲಿ ನೋಡಿರ್ತೀರ. ಫ್ರೆಂಡ್ಸ್, ಇವತ್ತು ನಾವು ಬರ್ಗರ್ ಮಾಡ್ತಿದ್ದೀವಿ. ತುಂಬ ದಿನ ಆದಮೇಲೆ ನನ್ನ ಹಸ್ಬೆಂಡು ಅಡುಗೆ ಮಾಡ್ಕೊಂಡು ಬಂದಿದ್ದಾರೆ. ಅಂದರೆ ಬರ್ಗರ್ ಮಾಡ್ಕೊಡೋದಕ್ಕೆ ಅಂತ ಬಂದಿದ್ದಾರೆ. ಹೇಗೆ ಮಾಡ್ತಾರೆ ನೋಡೋಣ ಬನ್ನಿ. ಅವ್ರು KFCನಲ್ಲಿ ಕಿಚನ್ ಡಿಪಾರ್ಟ್ಮೆಂಟು ಮತ್ತು ಬರ್ಗರ್ ಡಿಪಾರ್ಟ್ಮೆಂಟಲ್ಲಿ ಎಲ್ಲ ವರ್ಕ್ ಮಾಡಿ ಎಕ್ಸ್ಪೀರಿಯನ್ಸ್ ಇದೆ ಫ್ರೆಂಡ್ಸ್. ತುಂಬ ದಿನ ಆದಮೇಲೆ ಈ ಥರ, ಅಂದರೆ ಲಾಸ್ಟ್ ಇಯರ್ ಮಾಡಿದ್ರೇನೋ. ಸೊ ಇವಾಗ ಬನ್ನಿ ಫ್ರೆಂಡ್ಸ್, ಹೇಗೆ ಮಾಡ್ತಾಯಿದ್ದಾರೆ ನೋಡೋಣ. ಮಾಡ್ತಿದ್ದಾರೆ ನೋಡೋಣ ಬನ್ನಿ. ಏನು ಮಾಡ್ತಿದ್ದೀರಾ?
ಲೆಟ್ಯೂಸು, ಈರುಳ್ಳಿ ರೆಡಿ ಮಾಡ್ತಾ ಇದ್ದೀನಿ.
ಬರ್ಗರ್ ಮಾಡೋದಿಕ್ಕಾ?
ಹೌದು.
ಎಣ್ಣೆನ ಬಿಸಿ ಮಾಡ್ತಿದ್ದಾರೆ ಪ್ಯಾಟಿನ ಮಾಡೋದಕ್ಕೆ. ಫ್ರೆಂಡ್ಸ್, ಇದೆ ನೋಡಿ ಪ್ಯಾಟಿ. ಇದು ಒಂದು ವೆಜ್ ಪ್ಯಾಟಿ ಮತ್ತು ಒಂದು ನಾನ್ ವೆಜ್ ಪ್ಯಾಟಿ. ಇದು ಅಂದರೆ ಬರ್ಗರ್ ಮಧ್ಯದಲ್ಲಿ ಇಡ್ತಾರಲ್ಲ ಫ್ರೆಂಡ್ಸ್, ಅದು. ಫ್ರೆಂಡ್ಸ್, ಈಗ ಬರ್ಗರ್ ಬರ್ನ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದಾರೆ. ಫ್ರೆಂಡ್ಸ್, ಬರ್ಗರ್ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಬ್ರೆಡ್ನ, ಬರ್ಗರ್ ಬನ್ನ ಹಿಂಗೆ ತವ ಮೇಲಿಟ್ಟು ಬಿಸಿ ಮಾಡ್ಕೋಬೇಕು.
ಡ್ರೈ ಆಗಿ.
ಫ್ರೆಂಡ್ಸ್, ಸ್ವಲ್ಪ ಬ್ರೌನ್, ಲೈಟಾಗಿ ಬ್ರೌನ್ ಕಲರ್ ಬರೋ ಥರ ಮಾಡ್ಕೋಬೇಕು ಈ ಥರ. ಫ್ರೆಂಡ್ಸ್, ಇವಾಗ ನಾವು ವೆಜ್ಜದು ಪ್ಯಾಟಿನ ಹಾಕ್ತಿದ್ದೀವಿ ನೋಡಿ ಎಣ್ಣೆ ಒಳಕ್ಕೆ. ಸ್ವಲ್ಪ ಅದನ್ನು ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ ಡೀಪ್ ಮಾಡಿ.
ನೋಡಿ ಇಲ್ಲಿದೆ.
ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಎಲ್ಲ ನಾವು
ಫ್ರೆಂಡ್ಸ್, ಇನ್ನು ನೋಡಿ ಹಾಗೆ ಎಲ್ಲನೂ ಹಾಕಬೇಕು. ಫ್ರೆಂಡ್ಸ್, ಸ್ವಲ್ಪ ಕರಿಯಾಗಿದೆ ನೋಡಿ ಎಲ್ಲವೂ. ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಳ್ಳಿ ಇದನ್ನು, ಯಾಕಂದರೆ ತಿನ್ಬೇಕಾದ್ರೆ ಅಂದರೆ ಅರ್ಧಂಬರ್ಧ ಅರ್ಧಂಬರ್ಧ ಹಸಿ ಹಸಿಯಾಗಿರ್ತವೆ ಅದಕ್ಕೆ. ಫ್ರೆಂಡ್ಸ್, ಇವಾಗ ಎಗ್ಲೆಸ್ ಮಯೋನೈಸ್ ಹಾಕ್ತಿದ್ದಾರೆ ನೋಡಿ. ಫ್ರೆಂಡ್ಸ್, ಬರ್ಗರ್ಗೆ ಎಗ್ ಮಯೋನೈಸ್ ಇದ್ರೇ ಟೇಸ್ಟು. ಸೊ ಎಗ್ಲೆಸ್ ಇದು ಮಯೋನೈಸ್ ಹಾಕ್ತಿದ್ದಾರೆ ನೋಡಿ. ಸ್ಪೂನ್ ಬೇಕಾ ಸ್ಪ್ರೆಡ್ ಮಾಡೋಕ್ಕೆ?
ನೋಡಿ, ಚೀಸ್ ತಗೋ.
ಚೀಸಾ? ಫ್ರೆಂಡ್ಸ್, ಬರ್ಗರ್ ಬಂದು ರೆಡಿ ಆಗಿದೆ. ಇನ್ನು ಪ್ಯಾಟಿ ರೆಡಿ ಆಗೋದೊಂದು ಬಾಕಿ ಇದೆ. ಫ್ರೆಂಡ್ಸ್ ನೋಡಿ, ಲೆಟ್ಯೂಸ್ ಹಾಕ್ತಿದ್ದಾರೆ. ಕ್ಯಾಬೇಜ್ ಎಲ್ಲ ಫ್ರೆಂಡ್ಸ್, ಇದು ಲೆಟ್ಯೂಸ್. ನೋಡೋದಕ್ಕೆ ಕ್ಯಾಬೇಜ್ ಥರ ಇರುತ್ತೆ, ಬಟ್ ಇದು ಲೆಟ್ಯೂಸ್ ಇದು. ಫ್ರೆಂಡ್ಸ್, ನೆಕ್ಸ್ಟ್ ಕ್ಯಾರೆಟ್ ಹಾಕ್ತಿದ್ದಾರೆ. ನೆಕ್ಸ್ಟ್ ಫ್ರೆಂಡ್ಸ್, ನೆಕ್ಸ್ಟ್ ಇದು ಚೀಸ್ ಹಾಕ್ತಿದ್ದಾರೆ ನೋಡಿ. ಇದೆ ಆಯಿತಾ? ಸೊ ಫ್ರೆಂಡ್ಸ್, ಫೈನಲಿ ಇದು ಆಗಿದೆ. ಇದು ತೆಗಿತಿದ್ದೀನಿ ಇವಾಗ. ಸೊ ಫ್ರೆಂಡ್ಸ್, ಎಲ್ಲ ಆಗಿದೆ. ಇನ್ನು ಪ್ಯಾಟಿನ ಇಡ್ತಿದ್ದಾರೆ.
ಇಡಿ ಇಡಿ.
ಜ್ಞಾಪಕ ಮಾಡ್ಕೆ, ನಾನು ಸಪ್ರೇಟ್ ಇಡ್ತೀನಿ.
ಹಾಂ, ಸರಿ. ಸೊ ಫ್ರೆಂಡ್ಸ್, ಆಯಿತು, ಇನ್ನೇನು ಬರ್ಗರ್ ಆಗಿದೆ. ಫ್ರೆಂಡ್ಸ್ ನೋಡಿ, ಫೈನಲಿ ವೆಜ್ ಬರ್ಗರ್ ರೆಡಿಯಾಗಿದೆ.
ಈ ಕೂಡ.
ರೆಡಿ ಆಗಿದೆ ನೋಡಿ ಫ್ರೆಂಡ್ಸ್. ನೋಡಿದ್ರಲ್ಲ ವೆಜ್ ಬರ್ಗರ್ ಮಾಡೋದು ಹೇಗೆ ಅಂತ. ಯಾರಿಗಾರು ಮಾಡಬೇಕು ಅಂತ ಹೇಳಿದ್ರೆ ನನ್ನ ವಿಡಿಯೋ ನೋಡಿ.
ಫ್ರೆಂಡ್ಸ್, ನೆಕ್ಸ್ಟ್ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.